ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು.
ನಿನ್ನ ಕಣ್ಣು ನೆಟ್ಟಗೆ ಇದೆ, ಅಲ್ಲೇನೂ ಬರ್ದಿಲ್ಲ, ತಗೋ ಸೈನ್ ಮಾಡು ಎಂದು ಪೆನ್ ಕೊಟ್ಟ. ಖಾಲಿ ಬಾಂಡ್ ಪೇಪರ್ ಮೇಲೆ ಸೈನ್ ಯಾಕೆ ಎಂದು ಕೇಳುವಷ್ಟು ಧೈರ್ಯವಿರದೆ ಹಾಗೆ ಆಲೋಚಿಸುತ್ತಾ ಕೂತಿದ್ಲು. ಏನು ಖಾಲಿ ಪೇಪರ್ ಮೇಲೆ ಏನು ಬರ್ಕೊಳ್ತಾನೋ ಅಂತ ಹೆದರಿಕೆನಾ? ಈಗೇನು ಸೈನ್ ಮಾಡ್ತೀಯೋ 50 ಲಕ್ಷ ಹೇಳ್ದೆ ಚಿಂಟುನ ಕಳ್ಕೊಳ್ತೀಯೋ? ಕಡೆಯದಾಗಿ ಕೇಳಿದ. ವೃಷಭ್, ನನ್ನ ಬಳಿ ಏನಿದೆ ಅಂತ ಸೈನ್ ಮಾಡಿಸ್ಕೊಳ್ತಿದ್ದೀರಾ ಎಂದು ತಡವಡಿಸಿಯಾದರೂ ಕೇಳೇ ಬಿಟ್ಲು. ಕತ್ತಲಿದೆಯಲ್ಲ ನನ್ನ ಕರ್ಮ, ಅದಕ್ಕೆ ಬ್ರೇಕ್ ಕೊಡೋದು ಬೇಡವಾ ಮೇಡಮ್, ಅದಕ್ಕೆ ಸೈನ್ ಮಾಡು ಎಂದ. ತಾನಿಲ್ಲಿ ಏನೇ ಆದರೂ ಬಾಳಿ ಬದುಕಿ ಮಿಸ್ಸಸ್ ವೃಷಭ್ ವರ್ಧನ್ ಆಗಿರ್ತೇನೆ ಅಂತ ಪಣ ತೊಟ್ಟಿ ಬಂದಿತ್ತು ಹುಡುಗಿ. ಈಗ ಸಹಿ ಹೇಗೆ ತನ್ನಲ್ಲೇ ಆಲೋಚಿಸುವಾಗ, ಈ ರೀತಿ ಓವರಾಗಿ ಆಲೋಚನೆ ಮಾಡಿನ ಒಂದು ಸಲ ಮಣ್ಣು ತಿಂದಿದ್ದು, ಈಗಲೂ ಅದೇ ಮೆಕ್ಕು, ನಾನು ಬರ್ತೀನಿ. ಇನ್ನೇನು ಎದ್ದೋಗ್ಬೇಕು, ಸಹಿ ಹಾಕಿದವಳು ತಗೊಳ್ಳಿ ವೃಷಭ್, ಸೈನ್ ಮಾಡಿದ್ದೀನಿ ಎಂದ್ಲು. ಮೌಲ್ಯ ಸುಭಾಷ್ ಗುರುಮೂರ್ತಿಯಾಗಿ ನಕಲಿ ಸೈನ್ ಮಾಡಿಲ್ಲ ತಾನೆ ಎಂದು ಕೇಳಿದ. ಈ ಹಿಂದೆ ಇದ್ದ ಮೌಲ್ಯ ಎಷ್ಟೋ ಬಾರಿ ಏಮಾರ್ಸಿದ್ಲಲ್ಲ. ಇಲ್ಲ ಮೌಲ್ಯ ವೃಷಭ್ ವರ್ಧನ್ ಆಗಿ ಅಸಲಿ ಸೈನ್ ಮಾಡಿದ್ದೀನಿ ಎಂದ್ಲು. ಆ ರೀತಿ ಹೇಳುವಾಗ ಹುಡುಗಿ ಮುಖದಲ್ಲಿದ್ದ ಗತ್ತು ಗಾಂಭೀರ್ಯ ಅವನಿಗೆ ವಿಚಿತ್ರ ಅನ್ನಿಸ್ತು. ಆ ಪೇಪರ್ ಪಡೆದವನು, ನನಗೆ ಲೈಫ್ನಲ್ಲಿ ನಿನ್ನಿಂದ ಆಗಿರೋ ಉಪಕಾರಗಳ ಮಧ್ಯೆ ಈ ಉಪಕಾರಕ್ಕೆ ಏನಾದರೂ ಕೊಡಲೇಬೇಕನ್ನಿಸ್ತಿದೆಯಲ್ಲ ಮೇಡಮ್ ಎಂದ. ಅವನ ಮಾತಿನ ಅರ್ಥ ತಿಳಿಯದೆ ಏನು ಎಂದು ನೋಡುವಾಗ ಪೇಪರ್ ಪಕ್ಕಕ್ಕಿಟ್ಟು, ಕತೆ ಈಗಷ್ಟೇ ಶುರುವಾಗಿದೆ ಅಲ್ವಾ ಮೇಡಮ್, ನಾಳೆ ಬೆಳಿಗ್ಗೆಯಿಂದ ಕೊಡ್ತೀನಿ ಎಂದು ಲೈಟ್ ಹಾರಿಸಿ ಎಡಕ್ಕೆ ತಿರುಗಿ ಮಲಗಿದ. ಚಿಂಟು ಚಿಕಿತ್ಸೆ ಬಗ್ಗೆ ಏನೊಂದು ಹೇಳದೆ ಮಲಗಿದ್ದು ಅವಳಿಗೆ ಆತಂಕ ಮೂಡಿಸ್ತು. ವೃಷಭ್ ಆಪರೇಷನ್ ಎಂದು ಪಿಸುಗುಟ್ಟಿದ್ಲು. ಅವಳತ್ತ ತಿರುಗಿ ಅವಳನ್ನ ತನ್ನೆಡೆಗೆ ಎಳೆದುಕೊಂಡು, ಕೇಳಿದ್ದು ಕೊಡದೆ ಮೂಡ್ ಆಫ್ ಮಾಡಿದ್ಯಾ, ಇನ್ನು ಆಪರೇಷನ್ ಮಾಡಿಸ್ತೀನಿ ಅಂತ ಅನ್ಸುತ್ತಾ? ದೇಹಕ್ಕಂತೂ ನಿನ್ನಿಂದ ನೆಮ್ಮದಿ ಸಿಗ್ಲಿಲ್ಲ, ನಿದ್ದೆ ಮಾಡೋಕೆ ಬಿಡ್ತೀಯೋ ಇಲ್ವೋ ಎಂದು ಈ ಹಿಂದೆ ಅವಳ ಹೃದಯ ಬಡಿತ ಕೇಳುವಂತೆ ಅವಳೆದೆ ಮೇಲೆ ತನ್ನ ತಲೆಯಾಕಿ ಮಲಗುತ್ತಿದ್ದಂತೆ ಮಲಗಿದ. ಅವಳ ಹೃದಯದ ಬಡಿತ ಹೆದರಿಕೆಗೆ ಲಗಾಮಿಲ್ಲದ ಕುದುರೆಯ ರೀತಿ ಓಡ್ತಿತ್ತು. ಅದು ಭಯಕ್ಕೆ ಎಂದು ಅರಿತವನು ಅವಳ ಕಡೆ ಗೆದ್ದ ನಗು ನೀಡಿದ. ಆಕೆ ಬೆವರಲ್ಲಿ ಮುಳುಗಿದ್ಲು. ಏಸಿ ಇದ್ರೂ ಬೆವರಲು ಕಾರಣ ಏನು ಎಂದು ಅವರಿಬ್ಬರಿಗಷ್ಟೇ ಗೊತ್ತಿದ್ದ ವಿಚಾರವದು. ನಿನ್ನ ಬ್ಯಾಡ್ ಡೇ ಶುರುವಾಗಿದೆ ಮಿಸಸ್ ವೃಷಭ್ ವರ್ಧನ್. ಇವತ್ತು ರಾತ್ರಿ ಮಾತ್ರ ನಿನಗೆ ನೆಮ್ಮದಿಯ ನಿದ್ರೆ ಸಿಗೋದು. ಸ್ಲೀಪ್ now, ನಾಳೆಯಿಂದ ಬೆವರಿನ ಜೊತೆಗೆ ಕಣ್ಣೀರು ಫ್ರೀ ಎಂದು ಅವಳ ಕೊರಳ ಇರಿಜಾಲಿನಲ್ಲಿ ಮುಖ ಒದಗಿಸಿ ಅವನ ಬಿಸಿ ಉಸಿರು ತಾಗುವ ಹಾಗೆ ಕಣ್ಮುಚ್ಚಿದ. ಅವನು ಈ ರೀತಿ ಹೇಳಿದ್ದು ಕೇಳಿ ಅವಳಿಗೇನೂ ಹೆದರಿಕೆ ಆಗಲಿಲ್ಲ. ಬದಲಾಗಿ ಆತ ಆಪರೇಷನ್ಗೆ ಬೇಕಾದ ವ್ಯವಸ್ಥೆ ಮಾಡಿಸಿರುತ್ತಾನೋ ಇಲ್ವೋ ಎನ್ನುವ ಹೆದರಿಕೆಯಲ್ಲಿ ನಿಮ್ಮ ಎಲ್ಲ ಕೀಟ್ಲೆ ತಡೆದು ನಿಮ್ಮ ಜೊತೆಗೆ ಇರ್ತೀನಿ ಋಷಿ. ಆದರೆ ಆಪ್ರೇಷನ್ ಆಗಿದೆಯೋ ಇಲ್ವೋ ಅನ್ನೋದೇ ಭಯ ಆಗಿದೆ. ನೀವು ಉತ್ತರ ಕೊಡಲ್ಲ, ಅದಕ್ಕೆ ನೀವು ಮಲಗಿ, ಆಮೇಲೆ ಮಮ್ಮಿಗೆ ಕಾಲ್ ಮಾಡ್ತೀನಿ ಎಂದ್ಕೊಂಡು ತಾನೂ ಕಣ್ಮುಚ್ಚುವ ಹಾಗೆ ನಟಿಸಿದ್ಲು. ಮಧ್ಯರಾತ್ರಿಯಲ್ಲಿ ಅವನು ಅವಳನ್ನ ಬಿಟ್ಟು ಗಾಢ ನಿದ್ರೆಯಲ್ಲಿ ದೂರವಿರುವಾಗ ಮೆತ್ತಗೆ ಎದ್ದು ಮೊಬೈಲ್ ತೆಗೆದುಕೊಂಡು ಮನೆಗೆ ಕರೆ ಮಾಡಿದ್ಲು ಮೌಲ್ಯ. ಅಲ್ಲಿವರೆಗೂ ನಿದ್ರೆಯೇ ಹೋಗಿಲ್ಲ ಹುಡುಗಿ. ಹೇಗೆ ನಿದ್ರೆ ಬರುತ್ತೆ ಅಲ್ಲಿ ಒಂದು ಮಗು ಸಾವು ನೋವಿನಲ್ಲಿ ನರಳುವಾಗ? ಮಮ್ಮಿ ಎಂದಳಷ್ಟೇ ಮೆಲ್ಲಗೆ. ಆ ಮಾತು ಅವಳಿಗೂ ಕೇಳುವಂತಿಲ್ಲ, ಅಷ್ಟು ಸಣ್ಣದಾಗಿ ಕರೆದಿದ್ಲು. ಆತ ಎದೆ ಎಡವಟ್ಟು ಎಂದು ಅರಿತು ಮಗಳ ಕರೆಗೆ ಕಾದಿದ್ದ ಹಾಗೆ ತಕ್ಷಣ ಫೋನ್ ತೆಗೆದ ಮಂಗಳ, ಮೌಲು ಎಲ್ಲಿದ್ಯಾ? ವೃಷಭ್ ನಿನ್ ಮನೆಗೆ ಸೇರ್ಸಿದ್ರ? ಏನಾಯ್ತು ಹೇಳೆ, ನಿಂಗೆ ಹಿಂಸೆ ಮಾಡ್ತಿದ್ದಾರಾ? ಹೇಳಮ್ಮ, ಹೇಳೆ, ಎಲ್ಲಿದ್ಯೆ ಅದಾದ್ರೂ ಹೇಳೆ ಎಂದು ಕೇಳಲು ಶುರು ಮಾಡಿದ್ರು. ಆದರೆ ಅವಳ ಬಳಿ ಅದೆಲ್ಲ ಹೇಳುವಷ್ಟು ಟೈಮ್ ಇರಲಿಲ್ಲ. ವೃಷಭ್ ಎದ್ರೆ ಸಿಟ್ಟಾಗಬಹುದು ಎಂದು ಅರಿತ ಮೌಲ್ಯ, ಅದೆಲ್ಲ ಬಿಡು, ಚಿಂಟು ಕತೆ ಹೇಳು, ಟೈಮ್ ಇಲ್ಲ ಎಂದಳು. ಚಿಂಟುಗೆ ಆಪ್ರೇಷನ್ ಆಯಿತು ಕಣೆ, ನೀನು ಹೋಗ್ತಿದ್ದ ಹಾಗೆ ಇಲ್ಲಿ ಹಾರ್ಟ್ ಸ್ಪೆಷಲಿಸ್ಟ್ ಬಂದು ಆಪ್ರೇಷನ್ ಶುರು ಮಾಡಿದ್ರು. ಅವನೀಗ ನಿದ್ದೆ ಮಾಡ್ತಿದ್ದಾನೆ. ಚಿಂಟುನ ಕಾಪಾಡ್ಬಿಟ್ಟೆ ನೀನು ಮಗಳು, ಕಾಪಾಡ್ಬಿಟ್ಟೆ. ನಿನ್ನಿಂದ ನಮ್ಮ ಚಿಂಟು ಬದುಕ್ಬಿಟ್ಟ. ಶ್ರೇಯಾ ಕೂಡ ಮಗ ಗುಣವಾಗಿದ್ದು ನೋಡಿ ತೃಪ್ತಿ ಆದ್ಲು. ನೀನು ಚಿಂಟುನ ಬದುಕಿಸ್ಬಿಟ್ಟೆ ಎಂದರು. ಆ ಮಾತು ಕೇಳಿ ಅವಳ ಮೊಗ ತಾವರೆಯ ಹಾಗೆ ಅರಳಿತು. ಆ ಪುಟಾಣಿ ಬದುಕು ಎಲ್ಲಿ ತನ್ನಿಂದ ಸರ್ವನಾಶ ಆಗುತ್ತೋ, ಎಲ್ಲಿ ತನ್ನಕ್ಕ ಗಂಡನಿಂದ ದೂರವಾದವಾಗೆ ಮಗನಿಂದ ದೂರ ಆಗ್ತಾಳೋ ಎಂದು ಹೆದರಿದ್ದವಳಿಗೆ ಸದ್ಯ ಇದಾದರೂ ಸಾಧ್ಯವಾಯಿತು ಎನ್ನೋ ತೃಪ್ತಿ. ಹಾಗೆ ಅಕ್ಕನ ಗಂಡನನ್ನು ಸೇರಿಸಿ ಅವ್ರ ಕುಟುಂಬವನ್ನ ಸರಿ ಮಾಡಬೇಕು ಎನ್ನುವ ಆಲೋಚನೆ ಗಟ್ಟಿಯಾಯಿತು. ನಂಗೊತ್ತು ಮಮ್ಮಿ ವೃಷಭ್ ಆಪರೇಷನ್ ಮಾಡಿಸಿರ್ತಾರೆ ಅಂತ. ಸರಿ ನಿದ್ದೆ ಮಾಡು, ಗುಡ್ ನೈಟ್ ಎಂದವಳು ಅವಳಮ್ಮ ಅವಳ ಬಗ್ಗೆ ವಿಚಾರಿಸುವ ಮುನ್ನವೇ ಕರೆ ಕಟ್ ಮಾಡಿ ಅವನತ್ತ ನೋಡಿದ್ಲು. ಮಲಗಿದ್ದವನು ಅದ್ಯಾವಾಗ ಎದ್ದು ಕುಳಿತು ಇವಳತ್ತ ನೋಡ್ತಿದ್ನೋ ನೋಡ್ತಾ ಮಂಚದ ಮೇಲೆ ದಿಂಬನ್ನು ಬೆನ್ನಿಗಾಸರೆಯಾಗಿರಿಸಿಕೊಂಡು ಕಾಲ್ ಮೇಲೆ ಕಾಲಾಕಿ ನೋಡ್ತಿದ್ದ ವೃಷಭ್. ಅವನನ್ನ ನೋಡಿ ಹೆದರಿತು ಹುಡುಗಿ. ತಕ್ಷಣ ಲೈಟ್ ಹಾಕಿದ. ವೃಷಭ್ ನೀವು ಇನ್ನೂ ಮಲಗಿಲ್ವಾ ಎಂದಳು ತೊದಲುತ್ತ. ಅವಳಿಗೆ ಗೊತ್ತು ಈಗ ಅವನು ಆಗಿದ್ದ ವೃಷಭ್ ಈಗಿಲ್ಲ ಎಂದು. ಬೆಚ್ಚಗಿದ್ದ ನೀನು ಕಣ್ಮರೆಯಾದರೆ ನಿದ್ರೆ ಮಾಡೋ ಕಣ್ಣಿಗೆ ಗೊತ್ತಾಗದಿದ್ರು ಆ ಕೈಗೆ ಮೈಗೆ ತಾಗದೆ ಇರುತ್ತಾ ಮೌಲ್ಯ ಮೇಡಮ್ ಎಂದವನು ಅವಳ ಬಳಿಗೆ ಬಂದ. ಅದು ಅದು ಚಿಂಟು ಆಪರೇಷನ್ ಬಗ್ಗೆ ಎಂದು ಆಕೆ ವಾಕ್ಯ ಪೂರ್ತಿ ಮಾಡುವ ಮುಂಚೆಯೇ ಅವನಿಗೆಲ್ಲ ಕೇಳಿಸಿ ಅರ್ಥವಾಗಿದ್ದ ಕಾರಣ, ಎಂಕ್ವೈರಿ ಆಯ್ತಾ ಮೌಲ್ಯ ಮೇಡಮ್ ಮೆತ್ತಗೆ ಕೇಳಿದ. ಅಷ್ಟು ನಿದ್ರೆಯಲ್ಲಿದ್ದು ಕಿವಿ ಅದೆಷ್ಟು ಚುರುಕು, ಇವರ ಪಂಚಾಂಗಗಳು ಅಂದರೆ ಸುಮ್ಮನೆನಾ? ತನ್ನಲ್ಲೇ ತನ್ನ ಗಂಡನನ್ನ ಪ್ರಶಂಸಿಸಿದಳು. ಅವಳಿಗೂ ಗೊತ್ತಾಗಿತ್ತು ಇವಳ ಬಗ್ಗೆ ಈಗ ತೀರ ಎಚ್ಚೆತ್ತುಕೊಂಡಿದ್ದಾನೆ ವೃಷಭ್ ಎಂದು. ಕೇಳಿದ ಪ್ರಶ್ನೆಗೆ ಉತ್ತರ ಕೊಡ್ತೀಯಾ ಇಲ್ಲ ಈಗಲೇ ಈ ಕ್ಷಣವೇ ಇಲ್ಲಿಂದ ಹೊರಗಾಕ್ಲು ಸಿಡುಕಿದ. ಕೋಪದ ಎಕ್ಸ್ಟ್ರಾ ಕೋಟಿಂಗ್ ಕೊಟ್ಟು ಕಳಿಸಿದ್ದಾನೇನೋ ಸೃಷ್ಟಿಕರ್ತ ಎಂದನಿಸಿದವಳಿಗೆ. ಅವನ ಭಯಂಕರ ಕೋಪಕ್ಕೆ ಬೆದರಿದವಳು, ಅದು ಚಿಂಟು ಬಗ್ಗೆ ಚಿಂತೆಯಲ್ಲಿ ನಿದ್ರೆ ಬರ್ತಿರ್ಲಿಲ್ಲ ವೃಷಭ್, ಅದಕ್ಕೆ ಮಮ್ಮಿಗೆ ಫೋನ್ ಮಾಡಿ ಕೇಳಿದೆ ಎಂದು ಭಯದಲ್ಲೇ ಉಗುಳು ನುಂಗುತ್ತಾ ಹೇಳಿದ್ಲು. ಅಂದರೆ ಈ ವೃಷಭ್ ಬಗ್ಗೆ ಅನುಮಾನಪಟ್ಟು ವಿಚಾರಣೆ ನಡೆಸ್ತಿದ್ದೆ ಅನ್ನು ಎಂದ.
ಅವನಿಗೆ ಈಗ ಮೌಲ್ಯ ಏನೇ ಮಾಡಿದ್ರೂ ಅದು ತಪ್ಪಾಗಿಯೇ ಕಾಣುತ್ತೆ ಏನೋ. ಹಾಗಲ್ಲ ವೃಷಭ್ ಎಂದು ಕೈ ಮುಂದೆ ಮಾಡ್ತಾ ಹೇಳ್ತಿದ್ದವಳ ಕೈಯಲ್ಲಿದ್ದ ಮೊಬೈಲ್ ನೋಡಿ ತಕ್ಷಣ ಅದನ್ನು ಕಿತ್ಕೊಂಡವನು, ಈ ದರಿದ್ರ ನಿನ್ನ ಕೈಯಲ್ಲಿರೋದೇ ಬೇಡ. ನೀನಿಲ್ಲಿ ಎಷ್ಟು ದಿವಸ ಇರ್ತೀಯೋ ಅಷ್ಟು ದಿವಸ ಯಾವ ಎಲೆಕ್ಟ್ರಾನಿಕ್ಸ್ ಗ್ಯಾಡ್ಗೆಟ್ಸ್ ನಿನ್ನ ಕೈಯಲ್ಲಿರ್ಕೂಡ್ದು. ಯಾರಿಗೂ ನೀನು ಕಾಲ್ ಮಾಡೋ ಹಾಗಿಲ್ಲ, ಯಾರೊಂದಿಗೂ ನನ್ನ ಪರ್ಮಿಷನ್ ಇಲ್ಲದೆ ಮಾತಾಡೋ ಹಾಗಿಲ್ಲ, ಯಾರ ಜೊತೆಗೂ ಎಲ್ಲಿಗೂ ನನ್ನ ಕೇಳದೆ ಹೋಗೋ ಹಾಗಿಲ್ಲ. ನಿನ್ನ ಒಂದೊಂದು ಹೆಜ್ಜೆನೂ ಇನ್ನು ಮುಂದೆ ವೃಷಭ್ ಹೇಳಿದ ಹಾಗೆ ನಡಿಬೇಕು ಏನು
ಎಂದು ಆವಾಜ್ ಹಾಕಿದವನ ಮಾತಿಗೆ ತಲೆ ಆಡಿಸಿದ್ಲು. ತಕ್ಷಣ ಆ ಮೊಬೈಲ್ ಸಿಮ್ ತೆರೆದು ಮುರಿದು ನೆಲದ ಮೇಲೆ ಬಿಸಾಡಿ ಕಾಲಲ್ಲಿ ತುಳಿದು,
ಏ ವೃಷಭ್ ವರ್ಧನ್ ಅಂದರೆ ಏನು ಅಂತ ನಿಂಗೆ ನಾಳೆಯಿಂದ ತೋರಿಸ್ತೀನಿ ಮಿಸಸ್ ಮೌಲ್ಯ ವರ್ಧನ್
ಎಂದು ಹಲ್ಲು ಕಡಿಯುತ್ತಾ ಹಾಸಿಗೆ ಮೇಲಾರಿದ. ಚಿಂಟು ಅಪಾಯದಿಂದ ಬಚಾವಾದ ಎನ್ನೋ ತೃಪ್ತಿಯಲ್ಲೇ ಈಗ ಅವಳಿಗೆ ಸಮಾಧಾನವಾಗಿತ್ತು. ಅಲ್ಲೇ ನಿಂತಲ್ಲೇ ನಿಂತು ಮುದುಡಿ ಅತ್ತಳು ಹುಡುಗಿ. ಆಕೆ ಅಳ್ತಿರೋದೇ ನೋಡಿದವನು,
ರಾತ್ರಿ ರಗಳೆ ನಿಲ್ಲಿಸಿ ಬಂದು ಮಲಗು, ಇಲ್ಲ ಇಲ್ಲಿಂದ ತೊಲಗು
ಎಂದನು ಕಡಾಖಂಡಿತವಾಗಿ. ಇಲ್ಲ ವೃಷಭ್, ನಾನು ಇಲ್ಲಿಂದ ಹೋಗೋಕ್ ಬಂದಿಲ್ಲ ಎಂದುಕೊಂಡವಳು ತಕ್ಷಣ ಎದ್ದು ಕೆನ್ನೆ ಒರೆಸ್ಕೊಂಡು ಅವನ ಪಕ್ಕ ಬಂದು ಮಲಗಿದ್ಲು. ಆದರೆ ಕೆನ್ನೆ ಒರೆಸಿದಷ್ಟು ಹೆಚ್ಚಾಯಿತು ಅವಳು.
ಅಳ್ತಿದ್ದೀರಾ ಮೌಲ್ಯ ಮೇಡಮ್? ನಿನ್ನ ಅಳುವಿಗೆ ಕರಗುತ್ತಿದ್ದ ವೃಷಭ್ ಸತ್ತು 3 ತಿಂಗಳಾಯ್ತು, ಬಾಯಿ ಮುಚ್ಕೊಂಡು ಮಲಗು
ಎಂದ. ಗಂಟಲು ಉಬ್ಬಿ ಬಂತವಳಿಗೆ. ತಕ್ಷಣ ಅವಳನ್ನ ಅಪ್ಪಿ,
ಈಗ ಈ ಅಳು ನಿಲ್ಲಿಸಿ ಮಲಗೋಕೆ ಬಿಡು, ಇಲ್ಲ ರೂಮ್ ಹೊರಗಡೆ ಹೋಗಿ ಅಳು. ಇನ್ನೂ ಅಳಬೇಕು ಅನ್ಸಿದ್ರೆ ಹೋಟೆಲ್ ಗೇಟ್ ಈಚೆ ಹೋಗು, ನಾನು ನಿನ್ನ ತಡೆಯಲ್ಲ. ಇಲ್ಲಿದ್ದು ಏನಾದರೂ ಕಿಸಿಯೋದಾದರೆ ನನ್ನ ನಿದ್ರೆ ಹಾಳು ಮಾಡಬೇಡ. ನನಗೆ ತಲೆ ಕೆಟ್ಟರೆ ರಿವರ್ಸ್ ಆಪರೇಷನ್ ಮಾಡಿಸ್ಬೇಕಾಗತ್ತೆ. ಆ ನಿನ್ನ ಅಕ್ಕನ ಮಗುವಿಗೆ ಹುಷಾರ್
ಎಂದು ಅವಳೆದೆ ಬಡಿತ ಕೇಳ್ತಾ ಕಣ್ಮುಚ್ಚಿದ. ಆ ಮಾತಿಗೆ ಅವಳ ಅಳು ಭಯ ಒತ್ತರಿಸಿತು. ತಡೆಯಲಾಗದೆ ಬಿಕ್ಕುತ್ತಿದ್ಲು. ಅವನನ್ನ ಡಿಸ್ಟರ್ಬ್ ಮಾಡದ ಹಾಗೆ ಅಳು ನುಂಗುತ್ತಾ ಕಣ್ಮುಚ್ಚುವ ಸಾಹಸ ಮಾಡಿದ್ಲು. ಆದರೂ ಹೃದಯದ ಬಡಿತ ಏರುಪೇರಾದಂತಾಯಿತು. ಅವನ ನಿದ್ರೆಗೆ ತೊಂದರೆ ಆಗಿತ್ತು. ತಕ್ಷಣ ಎದ್ದವನು,
ನಾನೇನೋ ಹೊಡೆದ ಹಾಗೆ ಡ್ರಾಮಾ ಮಾಡ್ತಿದ್ದೀರ ಯಾಕೆ ಮೇಡಮ್? ಯಾವ ಸ್ಟೇಟ್ ಅವಾರ್ಡ್ ಕೊಡಲ್ಲ ನಾನಿಲ್ಲಿ. ನನ್ನ ನಿದ್ರೆ ಹಾಳು ಮಾಡೋ ಪ್ಲಾನ್ ಯಾಕೆ ಮಾಡ್ತಿದ್ದೀರಾ ಮೇಡಮ್? ನಿಮ್ಮ ಪ್ಲಾನ್ ಈ ವೃಷಭ್ ಮುಂದೆ ಇನ್ನೂ ನಡೆಯಲ್ಲ
ಎಂದು ಅವಳನ್ನ ದೂರ ತಳ್ಳಿ,
ಕರ್ಮ ಹತ್ರ ಬರಬೇಡ, ಒಳ್ಳೆ ರೋಗದ ಕೋಳಿ ಥರ ಕುಟುಕ್ತಿದ್ದಾಳೆ, ನನಗೂ ರೋಗ ಬಂದರೆ ಕಷ್ಟ, ಎಷ್ಟಾದರೂ ಮೋಸ್ಟ್ ಹ್ಯಾಂಡ್ಸಮ್ ಬಿಸ್ನೆಸ್ ಮ್ಯಾನ್ ನಾನು
ಎಂದು ಪಕ್ಕಕ್ಕೆ ಸರಿದು ಮಲಗಿದ. ಜೋರಾಗಿ ಕಿರುಚಿ ಅಳಬೇಕು ಅನಿಸ್ತು ಅವಳಿಗೆ. ತನ್ನ ನೋವು ಸಂಕಟವನ್ನು ಯಾರಿಗಾದ್ರೂ ಹೇಳ್ಕೊಳ್ಬೇಕು ಅನಿಸ್ತು ಅವಳಿಗೆ. ಆದರೆ ಈಗ ಅವಳ ಪಾಲಿಗೆ ಯಾರೂ ಇಲ್ಲ. ನರಳುತ್ತಾ ನೊಂದು ಹಾಗೆ ನಿದ್ರಿಸಿತು ಹುಡುಗಿ. ಮುಂಜಾನೆ ಆಕೆ ಎದ್ದಾಗ ಅವನು ಪಕ್ಕ ಇರಲಿಲ್ಲ. ಹಾಗೆ ಎದ್ದು ಸುತ್ತ ನೋಡ್ತಾ ಮುಚ್ಚಿದ ಕರ್ಟನ್ ಸರಿಸಿ ಹಾಗೆ ಬಾಲ್ಕನಿ ಬಾಗಿಲು ತೆರೆದು ಬಂದು ನಿಂತ್ಲು. ಟಾಪ್ ವ್ಯೂ ಅದ್ಭುತವಾಗಿತ್ತು. ಅಷ್ಟಲ್ಲದೆ ವೃಷಭ್ ಈ ರೀತಿಯ ರೂಮ್ ತನಗಾಗಿ ರೆಡಿ ಮಾಡಿಸ್ಕೊಳ್ತಾನ, ವೃಷಭ್ ಟೇಸ್ಟ್ ಅಂದ್ರೆ ಸುಮ್ಮನೆನಾ ಎಂದ್ಕೊಂಡು ಸಣ್ಣದಾಗಿ ನಕ್ಕಳು. ಬಾನಲ್ಲಿದ್ದ ಸೂರ್ಯ ಹಕ್ಕಿ ಕಲರವ ಕೇಳ್ತಾ ತನ್ನ ಪ್ರಕಾಶವನ್ನ ಹೆಚ್ಚಿಸ್ತಿದ್ದ. ಹಾಗೆಯೇ ಬೆಳಕಿನ ಕಿರಣಗಳನ್ನ ಮೈಗೇರಿಸಿಕೊಳ್ಳುತ್ತಿರುವಾಗ ಯಾರೋ ಬೆಲ್ ಮಾಡಿದ್ದು ಕೇಳಿಸಿತ್ತು ಅವಳಿಗೆ. ಯಾರೆಂದು ಭೂತಗನ್ನಡಿಯಲ್ಲಿ ನೋಡಿದ್ಲು. ರೂಮ್ ಸರ್ವಿಸ್ ಅಂತ ಗೊತ್ತಾಯ್ತು. ತಕ್ಷಣ ಮೈಮೇಲೆ ಶಾಲ್ ಒದ್ದಿಸ್ಕೊಂಡು ಬಾಗಿಲು ತೆರೆದು, ಹೀಗೆ ಬೇಡ, ಆಮೇಲೆ ಕ್ಲೀನ್ ಮಾಡಿ ಎಂದಳು. ಶೋರ್ ಮ್ಯಾಮ್ ಎಂದವರು ಹೋಗೋ ಮುನ್ನವೇ ಇನ್ನೊಬ್ಬ ಸರ್ವಿಸ್ ಬಾಯ್ ಬಂದನು. ಮ್ಯಾಮ್,
ಸರ್ ಹೇಳಿದ್ರು ಬೇಗ ರೆಡಿಯಾಗಿ ವರ್ಧನ್ ಪಾರ್ಟಿ ಹಾಲ್ಗೆ ಹೋಗ್ಬೇಕಂತೆ, ಇದರಲ್ಲಿರೋ ಬಟ್ಟೆ ಹಾಕಿ ಬರೋಕೆ ಹೇಳು ಅಂತ ಈ ಬ್ಯಾಗ್ ಕೊಟ್ಟು ಕಳಿಸಿದ್ರು ಎಂದು ಬ್ಯಾಗ್ ಕೊಟ್ಟ. ಅದರಲ್ಲಿ ಏನಿದೆ ಎಂದು ಆತನಿಗೂ ಗೊತ್ತಿಲ್ಲ, ನೋಡೋ ಧೈರ್ಯ ಕೂಡ ಅವನಿಗಿಲ್ಲ. ಸರಿ ಎಂದು ತಲೆ ಆಡಿಸಿ ಬಾಗಿಲು ಮುಚ್ಚಿದ್ಲು. ಪಾರ್ಟಿ ಹಾಲಿಗೆ ಇಷ್ಟು ಹೊತ್ತಲ್ಲಿ ಯಾಕೆ ತನ್ನಲ್ಲೇ ಕೇಳ್ಕೊಳ್ತಾ ಬ್ಯಾಗ್ ತೆರೆದು ಯಾವ ಬಟ್ಟೆ ಎಂದು ನೋಡಿದ್ಲು. ಒಂದು ಕ್ಷಣ ಅವಳ ಕಣ್ಣು ಫ್ರೀಸ್ ಆಯಿತು. ಮುಂದೆ ಯಾರೊಂದಿಗೂ ಸಣ್ಣ ಸಂಪರ್ಕವಿರದ ಹಾಗೆ ಅವಳನ್ನು ಲಾಕ್ ಮಾಡಲು ಏನು ಕಾರಣ ಇರಬಹುದು? ಕತೆ ಹೇಗನ್ನಿಸ್ತದೆ? ಆಪರೇಷನ್ ಮಾಡಿಸಿರೋ ವೃಷಭನ ನೋಡಿದ್ರೆ ಕೆಟ್ಟವನು ಅನ್ಸುತ್ತಾ? ಮೌಲ್ಯಗೆ ಕಾಟ ಕೊಡೋದು ನೋಡಿದ್ರೆ ಒಳ್ಳೆಯವನು ಅನ್ಸುತ್ತಾ? ಇನ್ನೆರಡು ಮೂರು ಎಪಿಸೋಡ್ ನೀವು ಇದನ್ನು ತಡ್ಕೊಳ್ಳೇಬೇಕು. ಆಮೇಲೆ ಇನ್ನೊಂದು ಜೋಡಿ ಬರುತ್ತೆ, ಆವಾಗ ನಿಮಗೆ ಎಂಟರ್ಟೈನ್ಮೆಂಟ್ ಕೊಡುತ್ತೆ. ಈ ಜೋಡಿ ಸ್ವಲ್ಪ ರ್ಯಾಶ್ ಆಗಿದೆ, ಬಟ್ ಆ ಜೋಡಿ Hate ಆ್ಯಂಡ್ ಲವ್ ಆಗಿ ಕ್ಯೂಟ್ ಆಗಿರುತ್ತೆ. ಸಿಗ್ತೀರಾ ಅಲ್ವಾ? ಮತ್ತೆ ಸಿಗು. Thank you.
Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.